ಮಧ್ಯಪ್ರದೇಶದ ಮೊರೆನಾ ಜಿಲ್ಲೆಯ ರತಂಪಾಸಿ ಅನ್ನೋ ಊರಲ್ಲಿ ರಾಜ್ಪಾಲ್ ತೋಮರ್ ಅನ್ನೋ ಒಬ್ಬ ದೊಡ್ಡ ವ್ಯಕ್ತಿ ಇದ್ದ. ಇವನು ಇಡೀ ಹಳ್ಳಿಗೆ ಜಮೀನ್ದಾರನಾಗಿದ್ದ. ರಾಜಕೀಯದಿಂದಲೂ ಇವನಿಗೆ ಒಳ್ಳೆ ಬೆಂಬಲವಿತ್ತು. ಈತನಿಗೆ ಒಬ್ಬ ಮಗ ಮತ್ತೆ ಮಗಳಿದ್ಲು. ಮಗಳ ಹೆಸರು ಶಿವಾನಿ ತೋಮರ್. ನೋಡೋಕೆ ಸುಂದರವಾಗಿದ್ಲು. ಮಗಳಂದ್ರೆ ರಾಜ್ಪಾಲ್ಗೆ ಎಲ್ಲಿಲ್ಲದ ಪ್ರಾಣ. ಈಕೆಯ ವಯಸ್ಸು 17 ವರ್ಷ. ಒಂದು ಸಲ ಮದುವೆಗೆ ಶಿವಾನಿ ತಂದೆ ಜೊತೆ ಪಕ್ಕದ ಊರಿಗೆ ಹೋಗಿದ್ಲು. ಒಳ್ಳೆ ಹುಡುಗಿರೆಲ್ಲ ಕಿತ್ತೋದೋರಿಗೆ ಬೀಳೋದು ಅನ್ನೋ ಮಾತಿಗೆ ಸಾಕ್ಷಿ ಅನ್ನೋ ಹಾಗೆ ಆ ಮದುವೆಯಲ್ಲಿ ರಾಧೇಶ್ಯಾಮ್ ಅನ್ನೋ ಹುಡುಗನಿಗೆ ಶಿವಾನಿ ಮನಸೋತಿದ್ಲು. ಧನವಂತನಾಗಿದ್ದ ರಾಜ್ಪಾಲ್ ಮಗಳಿಗೆ ಅಂದಕ್ಕೆ ಅಂದ, ಆಸ್ತಿಗೆ ಆಸ್ತಿ ಚೆನ್ನಾಗೇ ಇತ್ತು. ಹೀಗಿದ್ದ ಶಿವಾನಿ ಮದುವೆಯಲ್ಲಿ ರೆಡಿಯಾಗಿ ಕಣ್ಣು ಕುಕ್ಕುವಂತೆ ಮೈತುಂಬ ಚಿನ್ನ ಹಾಕೊಂಡು ತನ್ನ ಬಂಧುಗಳೊಂದಿಗೆ ಮಾತನಾಡ್ತಾ ಕಣ್ಣ ಸನ್ನೆಯಲ್ಲೇ ರಾಧೇಶ್ಯಾಮ್ಗೆ ಕನೆಕ್ಟ್ ಆಗಿದ್ಲು. ಯೌವನ ತುಂಬಿ ಇನ್ನೇನು ತುಳುಕೋ ವಯಸ್ಸು ಅವಳದ್ದು. ಬಿಸಿ ರಕ್ತವೋ ಇಲ್ಲ ವಯಸ್ಸಿನ ಪ್ರಭಾವವೋ ಶಿವಾನಿ ರಾಧೇಶ್ಯಾಮ್ ಜೊತೆ ಲವ್ವಲ್ಲಿ ಬಿದ್ದಿದ್ಲು. ಈ ರಾಧೇಶ್ಯಾಮ್ ನೋಡೋಕೆ ಸುಮಾರಾಗಿದ್ದ. ಇವನದ್ದು ಮಿಡ್ಲ್ ಕ್ಲಾಸ್ ಕುಟುಂಬವಾಗಿತ್ತು. ವಿದ್ಯಾಭ್ಯಾಸ ಕೂಡ ಸರಿಯಾಗಿರ್ಲಿಲ್ಲ. ಹೇಗೋ ಒದ್ದಾಡಿ ಡಿಗ್ರಿ ಮುಗಿಸಿದ್ದ. ಆದ್ರೂ ತನ್ನ ಸಹೋದರನ ಜೊತೆ ಸೇರ್ಕೊಂಡು ವ್ಯವಸಾಯ ಮಾಡ್ತಾ ಜೀವನ ಮಾಡ್ತಿದ್ದ. ಹೀಗಿದ್ದವನು ಶಿವಾನಿಯನ್ನ ನೋಡೋಕೆ ಆಗದೆ ಒದ್ದಾಡ್ತಿದ್ದ. ಅವಳ ಮನೆ ಹತ್ರ ಹೋಗೋಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಶಿವಾನಿ ಮನೆ ಆ ಊರಲ್ಲೇ ದೊಡ್ಡದಾಗಿತ್ತು. ಅದೇ ಊರಿನಲ್ಲಿ ಇವನ ಫ್ರೆಂಡ್ ಸಹಾಯ ತಗೊಂಡು ಹೇಗೋ ಮಾಡಿ ಶಿವಾನಿ ಮನೆ ಮುಂದೆ ಅವಳಿಗಾಗಿ ಸುತ್ತಾಡ್ತಿದ್ದ. ಏನೋ ಒಂದು ನೆಪ ಇಟ್ಕೊಂಡು ಶಿವಾನಿ ಕಾಲೇಜ್ ಹತ್ರ ಹೋಗಿ ಬರ್ತಿದ್ದ. ಶಿವಾನಿ ಕೂಡ ಆಗಾಗ ಕಾಲೇಜಿನಿಂದ ಹೊರಗೆ ಬಂದು ರಾಧೇಶ್ಯಾಮ್ಗೆ ಸ್ಮೈಲ್ ಕೊಡ್ತಿದ್ಲು. ಗ್ಯಾಪ್ ಸಿಕ್ಕಾಗ್ಲೆಲ್ಲ ಕ್ಲಾಸ್ಗೆ ಬಂಕ್ ಹೊಡೆದು ರಾಧೇಶ್ಯಾಮ್ ಜೊತೆ ಸುತ್ತಾಡೋಕೆ ಶುರು ಮಾಡಿದ್ಲು. ಊರು ದಾಟ್ತಿದ್ದಂತೆ ಶಿವಾನಿ ಮುಖಕ್ಕೆ ಸ್ಕಾರ್ಫ್ ಕಟ್ಕೊಂಡು ಲವರ್ ಜೊತೆ ಮೊರೆನಾ ಸಿಟಿ ಪೂರ್ತಿ ರೌಂಡ್ ಹೊಡಿತಿದ್ಲು. ಶಿವಾನಿಗೆ 18 ವರ್ಷ ತುಂಬಿದ ಮೇಲೆ ಮದುವೆಯಾಗಬೇಕು ಅಂತ ರಾಧೇಶ್ಯಾಮ್ ಅನ್ಕೊಂಡಿದ್ದ. ಆದ್ರೆ ಈ ವಿಚಾರ ಶಿವಾನಿ ಮನೆಯವರಿಗೆ ಗೊತ್ತಾಗಿತ್ತು. ಶಿವಾನಿ ಪಕ್ಕದೂರಿನ ಹುಡುಗನ ಜೊತೆ ಸುತ್ತಾಡ್ತಾ ಇರೋದನ್ನ ನೋಡಿ ಹಲವರು ಶಿವಾನಿ ತಂದೆಗೆ ಹೇಳಿದ್ರು. ಮಗಳಂದ್ರೆ ತಂದೆಗೆ ಪ್ರಾಣ. ಮಗಳಿಗೆ ಬೇಕಾಗಿದ್ದನ್ನೆಲ್ಲ ಕೊಡಿಸಿ ಮುದ್ದಾಗಿ ಸಾಕಿದ್ದ. ಆದ್ರೂ ತಂದೆಗಿಂತ ಶಿವಾನಿಗೆ ರಾಧೇಶ್ಯಾಮ್ ಹೆಚ್ಚಾಗಿ ಹೋಗಿದ್ದ. ಮೊದಲಿಗೆ ಮಗಳು ನನ್ನ ಮಾತು ಕೇಳ್ತಾಳೆ ಅಂತ ರಾಜ್ಪಾಲ್ ಮಗಳಿಗೆ ಭಯ ಪಡಿಸಿದ್ದ. ಅವನು ನನ್ನ ಸ್ನೇಹಿತ ಅಷ್ಟೇ ಅಂತ ತಂದೆ ರಾಜ್ಪಾಲ್ನ ನಂಬಿಸಿದ್ಲು. ಆದ್ರೆ ಶಿವಾನಿ 17 ವರ್ಷ ತುಂಬಿ 7 ವರ್ಷಕ್ಕೆ ಕಾಲಿಟ್ಟ ರಾತ್ರಿಯೇ ಊರು ಬಿಟ್ಟು ಪ್ರಿಯಕರನೊಂದಿಗೆ ಪರಾರಿಯಾಗಿದ್ಲು. ಇದರಿಂದ ರಾಜ್ಪಾಲ್ ಗುಂಡಿಗೆ ನೀರಾಗಿತ್ತು. ನನ್ನ ಮಗಳೇನ ಇಂತಹ ಕೆಲಸ ಮಾಡಿದ್ದು ಅಂತ ಆತ ಒದ್ದಾಡಿ ಹೋಗಿದ್ದ. ಮುದ್ದಾಗಿ ಸಾಕಿದ ತಪ್ಪಿಗೆ ಇವಳು ಈ ರೀತಿ ಮಾಡಿಬಿಟ್ಲಲ್ಲ ಅಂತ ನೊಂದು ಕಣ್ಣೀರು ಹಾಕಿದ್ದ. ಆದ್ರೆ ಯಾವಾಗ ತನ್ನ ಮಗಳು ಪಕ್ಕದೂರಿನ ಒಬ್ಬ ಕೆಳಜಾತಿ ಹುಡುಗನ ಜೊತೆ ಓಡ್ ಹೋಗಿದ್ದಾಳೆ ಅನ್ನೋದು ಇವನ ಊರಿನಲ್ಲಿ ಗುಲಾಯ್ತೋ ಅಲ್ಲಿಂದಲೇ ರಾಜ್ಪಾಲ್ ಕೆರಳಿ ಹೋಗಿದ್ದ.
ರಾಜಕೀಯದಲ್ಲಿ ಪಳಗಿದ್ದ ರಾಜ್ಪಾಲ್ ಪೊಲೀಸರ ಮೂಲಕ ರಾಧೇಶ್ಯಾಮ್ ಕುಟುಂಬಕ್ಕೆ ಎಚ್ಚರಿಕೆ ಕೊಟ್ಟಿದ್ದ. ನೀವು ಜೀವಂತವಾಗಿ ಇರಬೇಕು ಅಂದ್ರೆ ಇನ್ನೆರಡು ದಿನದಲ್ಲಿ ನನ್ನ ಮಗಳು ನನ್ನ ಮನೆಯಲ್ಲಿ ಇರಬೇಕು, ಇಲ್ಲವಾದ್ರೆ ನಾನು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳೀತೀನಿ ಅಂತ ರಾಜ್ಪಾಲ್ ರಾಧೇಶ್ಯಾಮ್ ತಂದೆ ತಾಯಿಗೆ ಎಚ್ಚರಿಕೆ ಕೊಟ್ಟಿದ್ದ. ತೋಮರ್ ಅನ್ನೋ ಹೆಸರಿದ್ರು ಇವರ ಜಾತಿ ಬೇರೆಯಾಗಿತ್ತು. ರಜಪೂತರಿಗೆ ಮಧ್ಯಪ್ರದೇಶದಲ್ಲಿ ಮರ್ಯಾದೆ ಹೆಚ್ಚು, ಗ್ರಾಮದಲ್ಲಿ ಅವರೇ ದೊರೆಗಳು. ಹೀಗಾಗಿ ರಾಜ್ಪಾಲ್ಗೆ ಹೆದರಿ ರಾಧೇಶ್ಯಾಮ್ ಸಹೋದರ ಮೇಘಶ್ಯಾಮ್ ತಮ್ಮನಿಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಶಿವಾನಿ ತಂದೆ ನಿನ್ನನ್ನ ಕೊಲ್ಲೋದಾಗಿ ಹೆದರಿಸ್ತಿದ್ದಾನೆ, ನೀನು ವಾಪಸ್ ಬಾ ಅಂತ ಹೇಳಿದ್ದ. ಆದ್ರೆ ಇವನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ಹೇಳಿ ಕಾಲ್ನ ಕಟ್ ಮಾಡಿದ್ದ. ಉತ್ತರ ಪ್ರದೇಶದ ಬಂಧುಗಳ ಮನೆಯಲ್ಲಿ ತಲೆಮರೆಸಿಕೊಂಡಿದ್ದ ಇವನನ್ನ ಶಿವಾನಿ ಸಮೇತ ಇವನ ಸಹೋದರ ಬಲವಂತವಾಗಿ ಕರ್ಕೊಂಡು ಬಂದು ಪೊಲೀಸರ ಮುಂದೆ ಸರೆಂಡರ್ ಮಾಡಿದ್ದ. ಅಲ್ಲದೆ ರಾಧೇಶ್ಯಾಮ್ ತಂದೆ ಮತ್ತು ಸಹೋದರ ಮತ್ತೊಮ್ಮೆ ಇವನು ಶಿವಾನಿ ತಂಟೆಗೆ ಬರೋದಿಲ್ಲ ಅಂತ ಮುಚ್ಚಳಿಕೆಯನ್ನು ಬರೆದುಕೊಟ್ಟಿದ್ದ. ಗಲಾಟೆ ಮಾಡ್ಕೊಂಡ್ರೆ ಮರ್ಯಾದೆ ಹೋಗುತ್ತೆ ಅಂತ ರಾಜ್ಪಾಲ್ ಶಿವಾನಿಯನ್ನ ಏನೊಂದು ಮಾತನಾಡದೆ ಮನೆಗೆ ಕರ್ಕೊಂಡು ಹೋಗಿದ್ದ. ಇದರಿಂದ ಶಿವಾನಿ ಮತ್ತು ರಾಧೇಶ್ಯಾಮ್ ಇಬ್ರು ದೂರವಾಗಿದ್ರು. ರಾಜ್ಪಾಲ್ ಪವರ್ ಏನು ಅನ್ನೋದು ಇವನಿಗೆ ಆಗ ಗೊತ್ತಾಗಿತ್ತು. ತನ್ನ ಮಗಳಿಗೆ ಕೋಟ್ಯಾಧಿಪತಿ ಗಂಡು ಹುಡುಕಿ ಮದುವೆ ಮಾಡಬೇಕು ಅಂತ ರಾಜ್ಪಾಲ್ ಅನ್ಕೊಂಡಿದ್ದ. ಆದರೆ ಶಿವಾನಿ ಮಾತ್ರ ಬದುಕಿದ್ರು ಸತ್ರು ಅವನ ಜೊತೆನೆ ಅಂತ ಹಠ ಹಿಡಿದು ಕೂತಿದ್ಲು. ಸ್ವಲ್ಪ ದಿನ ಈ ಅಮರ ಪ್ರೇಮಿಗಳ ನಡುವೆ ಮಾತುಕತೆ ಇರ್ಲಿಲ್ಲ. ಇತ್ತ ರಾಧೇಶ್ಯಾಮ್ ಕೂಡ ತನ್ನ ಸಹೋದರನ ಮಾತು ಕೇಳಿ ಸುಮ್ಮನಾಗಿದ್ದ. ಆದ್ರೆ ಆಗಾಗ ಶಿವಾನಿ ಮೆಸೇಜ್ ಮಾಡಿ ಇವನಿಗೆ ಹತ್ತಿರವಾಗಿದ್ಲು. ಆಗ್ಲೇ ನಾವು ಮುಂಬೈಗೆ ಓಡ್ ಹೋಗೋಣ, ಬದುಕಿದ್ರೆ ಜೊತೆಲೇ ಬದುಕೋಣ, ಸತ್ರು ಜೊತೆಲೇ ಸಾಯೋಣ ಅಂತ ಇಬ್ರು ನಿರ್ಧರಿಸಿದ್ರು. ಅಲ್ಲದೆ ಬಂದು ನನ್ನ ಕರ್ಕೊಂಡು ಹೋಗು ಅಂತ ಶಿವಾನಿ ಬಾಯ್ ಫ್ರೆಂಡ್ಗೆ ದುಂಬಾಲು ಬಿದ್ದಿದ್ಲು. ಆದ್ರೆ ರಾಧೇಶ್ಯಾಮ್ ಶಿವಾನಿ ತಂದೆಗೆ ಹೆದರಿ ಬೇಡ ಅಂದಿದ್ದ. ನಿನ್ನ ತಂದೆ ನನ್ನ ಅಣ್ಣನಿಗೆ ಏನಾದ್ರೂ ಮಾಡ್ತಾನೆ ಅನ್ನೋ ಭಯವಿದೆ, ನನ್ನಿಂದ ನನ್ನ ಕುಟುಂಬ ಸಂಕಷ್ಟಕ್ಕೆ ಸಿಲುಕುತ್ತೆ, ಪೊಲೀಸರು ನನ್ನ ಅಣ್ಣನನ್ನ ಹೆದರಿಸ್ತಿದ್ದಾರೆ, ಹೀಗಾಗಿ ಇದೆಲ್ಲ ಬೇಡ ಅಂತ ಅಂದಿದ್ದ. ಆದ್ರೂ ಪಟ್ಟು ಬಿಡದ ಶಿವಾನಿ ಲವರ್ ಮೇಲೆ ಇನ್ನಿಲ್ಲದಂತೆ ಒತ್ತಡ ಹಾಕಿದ್ಲು. ಆಗ್ಲೇ ರಾಧೇಶ್ಯಾಮ್ ಸ್ವಲ್ಪ ದುಡ್ಡು ಕೂಡಿಟ್ಕೊಂಡು ಆಮೇಲೆ ಎಲ್ಲಿಗಾದ್ರೂ ಓಡ್ ಹೋಗೋಣ ಅಂತ ಅಂದಿದ್ದ. ಅದಕ್ಕೆ ಶಿವಾನಿ, ನಾನು ಮನೇಲಿರೋ ನನ್ನ ಒಡವೆಗಳನ್ನ ತರ್ತೀನಿ, ಅದರಿಂದ ಇನ್ನು 10 ವರ್ಷ ಹಾಯಾಗಿ ಜೀವನ ಮಾಡಬಹುದು, ದುಡ್ಡಿನ ಬಗ್ಗೆ ಯೋಚಿಸಬೇಡ ಅಂತ ಪ್ರಿಯಕರನಿಗೆ ಧೈರ್ಯ ತುಂಬಿದ್ಲು. ರಾಜ್ಪಾಲ್ ಮಗಳ ಮೇಲೆ ಸದಾ ಒಂದು ಕಣ್ಣಿಟ್ಟಿದ್ದ. ಹೀಗಾಗಿ ಶಿವಾನಿ ಕದ್ದು ಮುಚ್ಚಿ ಫೋನ್ನಲ್ಲಿ ಮಾತನಾಡ್ತಿರೋದು ಇವನ ಗಮನಕ್ಕೆ ಬಂದಿತ್ತು. ಇದರಿಂದ ರಾಜ್ಪಾಲ್ ಮತ್ತೆ ಮಗಳಿಗೆ ವಾರ್ನಿಂಗ್ ಕೊಟ್ಟಿದ್ದ. ಆದ್ರೆ ನನಗೆ ಅವನೇ ಬೇಕು, ನೀನು ಏನ್ ಮಾಡಿದ್ರು ನಾನು ಅವನನ್ನೇ ಮದುವೆಯಾಗ್ತೀನಿ ಅಂತ ಕೊನೆ ಮೊಳೆ ಹೊಡೆದು ಬಿಟ್ಟಿದ್ಲು. ಇನ್ನು ಮಾತನಾಡಿ ಪ್ರಯೋಜನವಿಲ್ಲ ಅಂತ ರಾಜ್ಪಾಲ್ ಒಂದು ನಿರ್ಧಾರಕ್ಕೆ ಬಂದಿದ್ದ. ಶಿವಾನಿ ಹೇಳಿದ ಹಾಗೆ ಏನಾದ್ರೂ ರಾಧೇಶ್ಯಾಮ್ನ ಮದುವೆಯಾದ್ರೆ ಇಡೀ ಜಿಲ್ಲೆಯಲ್ಲಿ ನನ್ನ ಮರ್ಯಾದೆ ಹೋಗುತ್ತೆ, ಸುತ್ತಮುತ್ತಲಿನ ಬಂಧುಗಳು ಹೀಯಾಳಿಸಿ ಮಾತನಾಡ್ತಾರೆ, ಅವನನ್ನ ಇವಳು ಮರೆಯೋದಿಲ್ಲ. ಹೀಗಾಗಿ ಮಗಳ ಮೂಲಕ ರಾಧೇಶ್ಯಾಮ್ನ ಕಿಡ್ನಾಪ್ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ಆಗ್ಲೇ ಶಿವಾನಿ ಫೋನಿಂದ ರಾತ್ರಿ 9:30ಕ್ಕೆ ಮನೆಗೆ ಬಾ, ಯಾರೂ ಇರೋದಿಲ್ಲ ಅಂತ ರಾಜ್ಪಾಲ್ ಮೆಸೇಜ್ ಮಾಡಿದ್ದ. ಮನೆಯಲ್ಲಿ ಯಾರೂ ಇರೋದಿಲ್ಲ, ನೀನು ಬರೋ ಟೈಮ್ಗೆ ಮನೆ ಬಾಗಿಲನ್ನ ಓಪನ್ ಮಾಡಿ ಇಟ್ಟಿರ್ತೀನಿ ಅಂತ ಮೆಸೇಜ್ ಮಾಡಿದ್ದ. ಇದರಿಂದ ರಾಧೇಶ್ಯಾಮ್ ರಾತ್ರೋರಾತ್ರಿ ಶಿವಾನಿ ಮನೆಗೆ ಹೊರಟು ಬಂದಿದ್ದ. ಇದಕ್ಕಾಗಿನೇ ಕಾಯ್ತಿದ್ದ ರಾಜ್ಪಾಲ್ ರಾಧೇಶ್ಯಾಮ್ ಮನೆಗೆ ಬರ್ತಿದ್ದಂತೆ ತನ್ನ ಗ್ಯಾಂಗ್ ಜೊತೆ ಸೇರ್ಕೊಂಡು ಇವನನ್ನ ಹಿಡಿದು ಥಳಿಸಿದ್ದ.
ಜೊತೆಗೆ ಮಗಳನ್ನು ಹಿಡಿದು ಹೊಡೆದಿದ್ದ. ನನ್ನ ಬಿಟ್ಬಿಡಿ, ಇನ್ನೊಂದು ಸಲ ಶಿವಾನಿ ತಂಟೆಗೆ ಬರೋದಿಲ್ಲ ಅಂತ ಎಷ್ಟೇ ಕೇಳ್ಕೊಂಡ್ರು ರಾಜ್ಪಾಲ್ ಮನಸ್ಸು ಕರಗಿರ್ಲಿಲ್ಲ. ಆದ್ರೆ ಶಿವಾನಿ ಮಾತ್ರ ಯಾವುದಕ್ಕೂ ಹೆದರದೆ ನನಗೆ ಅವನೇ ಬೇಕು ಅಂತ ಕೂತಿದ್ಲು. ರಾಧೇಶ್ಯಾಮ್ನ ಶಿವಾನಿ ಮದುವೆಯಾದ್ರೆ ಮರ್ಯಾದೆ ಹೋಗುತ್ತೆ ಅಂತ ಯೋಚಿಸಿದವನೇ ಶಿವಾನಿ ಕಣ್ಣೆದುರೆ ಇವನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ದ. ಅವನನ್ನ ಕೊಂದ್ರು ಮಗಳನ್ನ ಕೊಲ್ಬೇಡ ಅಂತ ಶಿವಾನಿ ತಾಯಿ ಇನ್ನಿಲ್ಲದಂತೆ ಕಣ್ಣೀರು ಹಾಕಿದ್ಲು. ಆದ್ರೆ ಎಷ್ಟೇ ಬೇಡಿಕೊಂಡ್ರು ರಾಜ್ಪಾಲ್ ಸುಮ್ಮನಾಗದೆ ಕಣ್ಣೀರು ಹಾಕುತ್ತಲೇ ಮಗಳ ತಲೆಯನ್ನು ಕತ್ತರಿಸಿ ಹಾಕಿದ್ದ. ಇದನ್ನ ನೋಡಿದ ಶಿವಾನಿ ತಾಯಿ ಮೂರ್ಛೆ ಹೋಗಿದ್ಲು. ಮಗಳನ್ನ ಕೊಂದ ಬಳಿಕ ಇಬ್ಬರ ಮೃತದೇಹಗಳನ್ನ ತನ್ನ ಕಾರಲ್ಲಿ ಹಾಕೊಂಡು ಮೊಸಳೆಗಳೇ ತುಂಬಿ ಹೋಗಿದ್ದ ಚಂಬಲ್ ನದಿಯಲ್ಲಿ ಎಸೆದಿದ್ದ. ಸುಮಾರು 2000ಕ್ಕೂ ಹೆಚ್ಚು ಮೊಸಳೆಗಳಿದ್ದ ನದಿ ಅದಾಗಿತ್ತು. ಹೀಗಾಗಿ ಅಲ್ಲಿ ಶವಗಳನ್ನ ಎಸೆದ್ರೆ ಮೊಸಳೆಗಳು ಅದನ್ನ ತಿಂದು ಹಾಕುತ್ತೆ, ನಾನು ಯಾರ ಕೈಗೂ ಸಿಕ್ಕಿ ಬೀಳೋದಿಲ್ಲ ಅನ್ನೋದು ರಾಜ್ಪಾಲ್ನ ಪ್ಲಾನ್ ಆಗಿತ್ತು. ಹೀಗಾಗಿ ಮಗಳು ಹಾಗೂ ಅವಳ ಪ್ರಿಯಕರನನ್ನು ಕೊಂದವನು ಮೊಸಳೆಗಳಿಗೆ ಆಹಾರವಾಗಿ ಎಸೆದಿದ್ದ. ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿದ್ದ ಮಗಳ ಪ್ರೀತಿಯನ್ನ ಮಟ್ಟ ಹಾಕೋ ಬರದಲ್ಲೇ ಹೆತ್ತ ಮಗಳನ್ನೇ ಕೊಂದು ಮುಗಿಸಿದ್ದ ಈ ಕಿರಾತಕ. ರಾಧೇಶ್ಯಾಮ್ ಕೊಲೆಯಾದ ಬಳಿಕ ನನ್ನ ಮಗ ಮನೆಯಿಂದ ಹೋಗಿದ್ದು ಮತ್ತೆ ವಾಪಸ್ ಬರಲಿಲ್ಲ ಅಂತ ಇವನ ತಂದೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋಕೆ ಮುಂದಾಗಿದ್ದ. ಆದ್ರೆ ಪೊಲೀಸರು ಎಲ್ಲಾದ್ರೂ ಹೋಗಿರ್ಬೇಕು, ಬರಬಹುದೇನೋ ನೋಡಿ ಅಂತ ಕೇಸ್ನ ಲೈಟ್ ಆಗಿ ತಗೊಂಡಿದ್ರು. ದೊಡ್ಡ ಮನೆ ಹುಡುಗಿಯನ್ನ ಲವ್ ಮಾಡಿದ್ದ. ರಾಜ್ಪಾಲ್ಗೆ ಹೆದರ್ಕೊಂಡು ಎಲ್ಲಾದ್ರೂ ಓಡ್ ಹೋಗಿರಬಹುದು ಅಂತ ಪೊಲೀಸರು ಸಿಂಪಲ್ ಆಗಿ ಹೇಳಿದ್ರು. ಹೀಗೆ ಎಷ್ಟೇ ಸಲ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಸಹ ಮಿಸ್ಸಿಂಗ್ ಕಂಪ್ಲೇಂಟ್ ತಗೊಳ್ಳದೆ ಪೊಲೀಸರು ಸತಾಯಿಸ್ತಿದ್ರು. ಕೊನೆಗೆ ಶಿವಾನಿ ಜೊತೆ ಓಡ್ ಹೋಗಿರಬಹುದು ಅನ್ಕೊಂಡು ಸುಮ್ಮನಾಗಿದ್ರು. ಆದ್ರೆ ಅವರಿಬ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ ಅಂತ ಯೋಚಿಸಿದ್ರು. ಶಿವಾನಿ ಮನೆ ಏನೋ ಗೊತ್ತಿತ್ತು, ಆದ್ರೆ ಅವರನ್ನ ಕೇಳೋ ಧೈರ್ಯ ಯಾರಿಗೂ ಇರ್ಲಿಲ್ಲ. ಹೀಗೆ 10 ದಿನಗಳ ನಂತರ ಶಿವಾನಿ ಸ್ನೇಹಿತರನ್ನ ಸಂಪರ್ಕಿಸಿ ವಿಚಾರಿಸಿದ್ರು. ಆಗ ಅವಳು 10 ದಿನದಿಂದ ನಮಗೂ ಕಾಣಿಸ್ತಿಲ್ಲ, ಅವಳ ಫೋನ್ಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಹೇಳಿದ್ರು. ಶಿವಾನಿ ಕೂಡ ಕಾಣಿಸ್ತಿಲ್ಲ ಅಂದ್ರೆ ಇಬ್ರು ಎಲ್ಲಾದ್ರೂ ಓಡ್ ಹೋಗಿರಬಹುದು, ಯಾವತ್ತಾದ್ರೂ ಒಂದು ದಿನ ನಮಗೆ ಕಾಲ್ ಮಾಡಬಹುದು ಅನ್ಕೊಂಡೆ ಆಗಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತಿದ್ರು. ಈ ಕ್ರಮದಲ್ಲಿ ಶಿವಾನಿ ಕೂಡ ಕಾಣಿಸ್ತಿಲ್ಲ ಅಂತ ಪೊಲೀಸರ ಹತ್ರ ರಾಧೇಶ್ಯಾಮ್ ಕುಟುಂಬಸ್ಥರು ಹೇಳಿದ್ರು. ಆಗಲೂ ಸಹ ಪೊಲೀಸರು ಈ ಕೇಸ್ನ ಲೈಟ್ ಆಗಿ ತಗೊಂಡಿದ್ರು. ಶಿವಾನಿ ಕಾಣಿಸ್ಲಿಲ್ಲ ಅಂದ್ರೆ ನಿಮಗಿಂತ ಮೊದಲು ಶಿವಾನಿ ತಂದೆ ಕಂಪ್ಲೇಂಟ್ ಕೊಡ್ತಿದ್ದ. ಅಕಸ್ಮಾತ್ ಆ ಹುಡುಗಿನೂ ಕೂಡ ಓಡ್ ಹೋಗಿದ್ರೆ ಹೋಗ್ಲಿ ಬಿಡಿ, ಒಂದೆರಡು ದಿನ ತೀಟೆ ತೀರಿಸ್ಕೊಂಡು ಬರ್ತಾಳೆ ಅಂತ ಮತ್ತೆ ಪೊಲೀಸರು ಉಡಾಫೆ ಮಾತನಾಡಿದ್ರು. ಇದರಿಂದ ಏನು ಪ್ರಯೋಜನವಿಲ್ಲ ಅಂತ ಅರಿತ ರಾಧೇಶ್ಯಾಮ್ ತಂದೆ ಕೊನೆಗೆ ಜಿಲ್ಲಾ SP ಕಚೇರಿಗೆ ಹೋಗಿ ನಡೆದ ವಿಷಯವನ್ನೆಲ್ಲ ತಿಳಿಸಿದ್ದ. ಆಗ ಪೊಲೀಸರಿಗೆ ಕಾಲ್ ಮಾಡಿ ಮುಖಕ್ಕೆ ಉಗಿದ SP Radheshyam ಕೇಸ್ನ ಕ್ಲಿಯರ್ ಮಾಡಿ ವರದಿ ಕೊಡುವಂತೆ ಹೇಳಿದ್ರು. ರಾಧೇಶ್ಯಾಮ್ ತಂದೆ ಕೇಸ್ನ ದಾಖಲಿಸಿದ ಮಾರನೇ ದಿನವೇ ಶಿವಾನಿ ತಂದೆ ರಾಜ್ಪಾಲ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು. ಶಿವಾನಿ ಫೋನ್ ಲಾಸ್ಟ್ ಸಿಗ್ನಲ್ ನಿಮ್ಮ ಮನೆ ಹತ್ರನೇ ತೋರಿಸ್ತಿದೆ, ಆಮೇಲೆ ಸ್ವಿಚ್ ಆಫ್ ಕೂಡ ನಿಮ್ಮ ಮನೆ ಹತ್ರನೇ ಆಗಿದೆ ಅಂತಿದ್ದಂತೆ ರಾಜ್ಪಾಲ್ ನೀರು ನುಂಗಿದ್ದ. ಕೊನೆಗೆ ನಾನೇ ಅವರನ್ನ ಕೊಂದೆ ಅಂತ ಕೂಲಾಗಿ ಪೊಲೀಸರ ಹತ್ರ ಹೇಳಿದ್ದ. ಇವರಿಬ್ಬರ ಪ್ರೇಮ ಕಥೆಯನ್ನ ಹೇಳಿದ ರಾಜ್ಪಾಲ್ ನಂತರ ಅವರ ಮೃತದೇಹವನ್ನ ತುಂಡು ತುಂಡು ಮಾಡಿ ಚಂಬಲ್ ನದಿಗೆ ಹಾಕಿದ್ದಾಗಿ ಹೇಳಿದ್ದ.
ಈ ಕೇಸ್ನಲ್ಲಿ ಪೊಲೀಸರಿಗೆ ಇದೇ ದೊಡ್ಡ ತಲೆಬಿಸಿಯಾಗಿತ್ತು. ಯಾಕಂದ್ರೆ ಪೊಲೀಸರು ಪಾತಾಳದಲ್ಲಿದ್ರು ಮೃತದೇಹವನ್ನ ಹೊರಗೆ ತೆಗೆದು ಬಿಡ್ತಿದ್ರು. ಆದ್ರೆ ತಿಂದು ತೆಗೆದ ಮೊಸಳೆಗಳ ಮಲದಲ್ಲಿ ಬೆರೆತಿದ್ದ ಇವರ ದೇಹವನ್ನ ಇನ್ನೆಲ್ಲಿಂದ ತರೋದು ಅಂತ ತಲೆ ಚಚ್ಕೊಂಡಿದ್ರು. ಯಾಕಂದ್ರೆ ಆ ನದಿಯಲ್ಲಿ ಮೊಸಳೆಗಳೇ ಹೆಚ್ಚಾಗಿದ್ವು. ಈಗ ಅದರಲ್ಲಿ ಮೃತದೇಹವನ್ನ ಹೇಗೆ ಹುಡುಕೋದು ಅನ್ನೋದೇ ದೊಡ್ಡ ಸವಾಲಾಗಿತ್ತು. ಮೋಟಾರ್ ಬೋಟ್ ಸಹಾಯದಿಂದ ಬಾಡಿಯನ್ನ ಹುಡುಕಿಸಿದ್ರು. ಆದ್ರೆ ಅದು ಸಾಧ್ಯವಾಗದ ಕೆಲಸವಾಗಿತ್ತು. ಮೂಳೆಗಳೇನಾದ್ರೂ ತೇಲ್ತಿದ್ರೆ DNA test ಮಾಡಿಸಬಹುದು ಅಂತ ಅನ್ಕೊಂಡ್ರು. ಆದ್ರೆ ಅದು ಕೂಡ ಪ್ರಯೋಜನಕ್ಕೆ ಬಾರದೆ ಹೋಗಿತ್ತು. ಇತ್ತ ಪೊಲೀಸರಿಗೂ ಭಯ ಕಾಡೋಕೆ ಶುರುವಾಗಿತ್ತು. ನದಿಯಲ್ಲಿ ಬೋಟ್ ಓಡಿಸುತ್ತಿದ್ದವನಿಗೂ ನಡುಕ ಶುರುವಾಗಿತ್ತು. ಯಾಕಂದ್ರೆ ಸ್ವಲ್ಪ ಯಾಮಾರಿದ್ರು ಬೋಟ್ ಡ್ರೈವರ್ ಜೊತೆ ಪೊಲೀಸರು ಕೂಡ ಮೊಸಳೆಗಳಿಗೆ ಆಹಾರವಾಗಿ ಹೋಗ್ತಿದ್ರು. ಆ ಭಯದಲ್ಲೇ ನದಿಯಲ್ಲಿ ನೀರು ಕಡಿಮೆ ಇದ್ದ ಜಾಗದಲ್ಲಿ 2 ದಿನಗಳ ಕಾಲ ಹುಡುಕಿದ್ರು. ಆದ್ರೆ ಮೃತದೇಹದ ಸಣ್ಣ ಕೂದಲು ಕೂಡ ಪೊಲೀಸರಿಗೆ ಸಿಕ್ಕಿರ್ಲಿಲ್ಲ. ರಾಜ್ಪಾಲ್ ಮೃತದೇಹ ಎಸೆದಿದ್ದ ಜಾಗ ತೋರಿಸಿದ್ರು ಕೂಡ ಯಾವುದೇ ಪ್ರಯೋಜನವಾಗಿರ್ಲಿಲ್ಲ. ಇನ್ನು ಈ ಕೇಸ್ ಇವತ್ತಿಗೂ ವಿಚಾರಣೆ ಹಂತದಲ್ಲೇ ಇದ್ದು ಪೊಲೀಸರು ಇವರ ಮೃತದೇಹದ ಒಂದು ಮೂಳೆಯಾದರೂ ಸಿಗುತ್ತೇನೋ ಅಂತ ಇವತ್ತಿಗೂ ಕಾದು ಕುಳಿತಿದ್ದಾರೆ. ಇತ್ತ ರಾಜ್ಪಾಲ್ ಬೇಲ್ ಮೇಲೆ ಹೊರಗೆ ಬಂದವನು ಹಾಯಾಗಿ ಜೀವನವನ್ನ ಮಾಡ್ಕೊಂಡಿದ್ದಾನೆ. ಇನ್ನು ಮರ್ಯಾದೆ ಹೋಗುತ್ತೆ ಅಂತ ಮಗಳನ್ನೇ ಕೊಂದ ಈ ಕಿರಾತಕನಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.